ಮೈಸೂರು ಆಕಾಶವಾಣಿಯನ್ನು ದಿನಾಂಕ ಹತ್ತು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಂದು ಮೈಸೂರಿನಲ್ಲಿ ಪ್ರಾರಂಭಿಸಲಾಯಿತು. ಇಲ್ಲಿಗೆ ತೊಂಬತ್ತು ವರ್ಷಗಳು ಯಶಸ್ವಿಯಾಗಿ ಪೂರ್ಣಗೊಳಿಸಿದ ಸಂದರ್ಭದಲ್ಲಿ ದಿನಾಂಕ ಏಳು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಶ್ರೋತೃಗಳ ಮಧ್ಯೆ ಆಚರಿಸಿಕೊಂಡಿತು. ಆಕಾಶವಾಣಿಯ ಬಾನುಲಿ ಪ್ರಸಾರವನ್ನು ಕೇಳದೇ ಇರುವವರು ಇಲ್ಲ. ಕೇಳುವ ಶ್ರೋತೃಗಳು ನಾಡಿನೆಲ್ಲೆಡೆ ಅಪಾರ ಸಂಖ್ಯೆಯಲ್ಲಿ ಇದ್ದಾರೆ. ಇದೇ ಸಂದರ್ಭದಲ್ಲಿ ವಸ್ತು ಪ್ರದರ್ಶನ ಮೇಳದಲ್ಲಿ ಮಾರ್ಕೋನಿ ಕಂಡುಹಿಡಿದ ರೇಡಿಯೋ ಹೇಗೆಲ್ಲ ಬದಲಾವಣೆ ಆಯಿತು ಹಾಗೂ ರೇಡಿಯೋ ಕೆಲಸ ಮಾಡುವ ಬಗೆಯನ್ನು ಆಕಾಶವಾಣಿಯ ಶ್ರೀ ವೆಂಕಟೇಶ್ ಅವರು ಪ್ರದರ್ಶನಕ್ಕಿಟ್ಟ ಮಾದರಿಗಳನ್ನು ತೋರಿಸಿ ಬಹಳ ಚೆನ್ನಾಗಿ ವಿವರಿಸಿದರು. ಅವುಗಳನ್ನು ನೋಡುತ್ತಾ ವಿವರಣೆಯನ್ನು ಕೇಳೋಣವೇ?
Seven five eight two zero one. ನಮ್ಮ ಹೆಸರು ಸರ್?
ರಾಜೇಂದ್ರ ಪ್ರಸಾದ್ ಅಂತ, ನಮ್ಮೂರು ಕಿರುಗುಂದ.
ಸರ್, ತಾವು ಇಲ್ಲೇ ಆಕಾಶವಾಣಿ ಸರ್, ಸ್ವಲ್ಪ ಏನಾರು ಒಂದು ಹೇಳಿ ಸರ್.
ಸರ್ ಅದು ಆ ಕಡೆ ಆ ಕಡೆಯಿಂದ
ಒಂದು ನಿಮಿಷ, ಇಲ್ಲಿ ನಿಂತ್ಕೊಳ್ಳಿ ಸರ್. ನಿಮ್ಮನ್ನು ನಿಮಗೆ ಕವರ್ ಮಾಡ್ತೇನೆ. ಅಲ್ಲಿಂದ ಬರೋದಾ?
ಅಲ್ಲಿಂದ ಬಂದ
ನಡ್ರಿ ಸರ್.
ಸ್ವಾಮಿ ಅವ್ರು ಕೇಳಿ, ಈಗ ಕಿರ್ಗುಂದಿಂದ ಮೇಷ್ಟ್ರು ಎಲ್ಲಿಗೆ ಹೋಗಿ ಮನೆ ತಗೊಂಡಿದ್ದಾರಲ್ಲ,
ಸರ್. ಇದು ಟರ್ನ್ ಟೇಬಲ್ ಅಂತ ಹೇಳ್ತಾರೆ.
ಕೇಳಿ ಬೇಕಾದ್ರೆ ಅವ್ರದ್ದು ನಾನು
ಹಾಂ ಸರ್.
ಟರ್ನ್ ಟೇಬಲ್ಲು ಮೊದಲು ಅವಾಗ ಒಂದು ತರ್ಟಿ ಫಾರ್ಟಿ ಇಯರ್ಸ್ ಬ್ಯಾಕ್ ಅಂದರೆ ಆಕಾಶವಾಣಿ ಸ್ಟಾರ್ಟ್ ಆಗ್ತಾವಿಂದ ಈ ಪ್ಲೇಟ್ಸ್ ಯೂಸ್ ಮಾಡ್ತಾ ಇದ್ದು ನಾವು
ತಲುಪಿಸಿರ್ತೀನಿ.
ಹೌದು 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 ನಾನು ನೋಡಿದ್ದೀನಿ ಅದು.
ರೆಕಾರ್ಡಿಂಗ್ಗೆ. ಹಾಂ, ಇದು ನೆಕ್ಸ್ಟ್ ಅದಾದಮೇಲೆ ಈ ಥರ ಅಡ್ವಾನ್ಸ್ ಮಾಡಿ ಇದು ಬಂತು, ಕಾಂಪ್ಯಾಕ್ಟಾಗಿ ಬಂತು.
ಸ್ವಲ್ಪ ಕಾಂಪ್ಯಾಕ್ಟ್ ಆಯ್ತು ಅದು. ಹಾಂ, ಅದು ಅದು
ಅದು ಮಾನೋ ಟೇಪ್ ರೆಕಾರ್ಡರ್ಸ್ ಅಂತ. ಈ ಥರ ನಮಗೆ ರೆಕಾರ್ಡರ್ ಇರಲಿಲ್ಲ. ನಾವು ಫಸ್ಟ್ ಏನು ಮಾಡ್ತಿದ್ದೆ ಅಂದರೆ ರೆಕಾರ್ಡ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ನಾವು ಲೈವ್ ಪ್ರೋಗ್ರಾಮ್ಸೇ ಕೊಡ್ತಿದ್ವಿ ಆ್ಯಕ್ಚುಲಿ ಫಸ್ಟೆಲ್ಲ.
ಹೌದು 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 ಹೌದು
ಅದೇ ಅದಾದಮೇಲೆ ಇದು ಟೇಪ್ ರೆಕಾರ್ಡರ್ಸ್ ಬಂತಿದ್ದು, ಟೇಪ್ ರೆಕಾರ್ಡ್ಸ್.
ಹೌದು
ಇದು ಮೆಲ್ಟ್ರಾನ್ ಅಂತ ಸ್ಟಾರ್ಟರ್, ಇದು ಟೇಪ್ ರೆಕಾರ್ಡ್ ಸ್ಟೀರಿಯೋ ಮತ್ತು ಇದು ಮಿಕ್ಸರು.
ಎಷ್ಟಿದೆ ಸರ್?
ಇದೆಲ್ಲ ನಾವು ವಾಲ್ಸ್ ಅಂತ ಹೇಳ್ತೀವಿ. ಪವರ್ ಆಂಪ್ಲಿಫಿಕೇಷನ್ ಮಾಡೋಕ್ಕೆ ರೇಡಿಯೋಗಳಲ್ಲಿ, ಟ್ರಾನ್ಸ್ಮಿಟರ್ಗಳಲ್ಲಿ, ಆಂಪ್ಲಿಫಿಕೇಷನ್ ಸರ್ಕ್ಯೂಟ್ಗಳಲ್ಲಿ ಯೂಸ್ ಮಾಡ್ತಿದ್ವಿ ಇದು.
ನೀವು ಇದು ಮಾಡ್ಕೊಂಡ್ರೆ ಅಷ್ಟೇ. ಹ್ಞೂ, ಹೆದರ್ಕೊಬೇಡಿ ಅಷ್ಟೇ.
ಅದು ವಾಲ್ವ್ ಸಿಸ್ಟಮ್ಸು ಪವರ್ ಆಂಪ್ಲಿಫೈ ಮಾಡೋದು, ವಾಲ್ವಲ್ಲಿ
ಭಯ ಪಡ್ಕೊಂಡ್ರೆ ಆಯ್ತು ಸರ್.
ಹೌದು ಹಾಂ ಹಾಂ
ಸಿಸ್ಟಮ್ಸು. ಇದೆಲ್ಲ ರೇಡಿಯೋ. ಮತ್ತು ಇದು ಬಂದು ಡಿಫ್ರೆಂಟ್ ಟೈಪ್ಸ್ ಆಫ್ ರೇಡಿಯೋ. ಅವಾಗ ಏನು ಮಾಡ್ತಿದ್ವಿ ಅಂದರೆ ನಾವು ರೆಕಾರ್ಡ್ ಮಾಡೋಕೆ ಆಗ್ತಿರ್ಲಿಲ್ಲ.
ಹೌದು.
ಈ ಥರ ರೆಕಾರ್ಡರ್ಸ್ ಇಟ್ಕೊಂಡು ನಾವು ಕೇಳ್ಕೊಂಡು ಕ್ಯಾಸೆಟಲ್ಲಿ ರೆಕಾರ್ಡ್ ಮಾಡ್ಕೊಂಡು ಕೇಳ್ಕೊಂಡು ತಪ್ಪೆಲ್ಲಿ ಮಿಸ್ಟೇಕ್ಸ್ ಇದೆ ಅಂತ ಅದನ್ನು ನೆಕ್ಸ್ಟ್ ಇನ್ನೊಂದು ಎಡಿಟ್ ಮಾಡಿ ಇದು ಮಾಡ್ತಿದ್ವಿ ಕೇಳ್ಕೊಂಡು.
ಅದು ಕ್ಯಾಸೆಟಲ್ಲೇ ಮಾಡಿ ಎಡಿಟ್ ಮಾಡಿ ಆಮೇಲೆ ಹಾಕ್ತಿದ್ರಿ. ಹಾಂ, ಹೌದು.
ಇದು ಮಾನೋ ಮಾನೋ ಟೇಪ್ ರೆಕಾರ್ಡರ್ಸ್ ಅಂತ.
ಇದು ಸರ್
ಇದು ಮಾನೋ ಫಸ್ಟ್ ಬಂದಿದ್ದು ಮೆಲ್ಟ್ರಾನ್ದು. ಅದಾದಮೇಲೆ ಅದಾದಮೇಲೆ ಸ್ಟೀರಿಯೋ ಬಂದಿದ್ದು. ಇದು ಕನ್ಸೋಲ್ ಅಂತ, ಅನಲಾಗ್ ಕನ್ಸೋಲ್ ಇದು.
ಏನಿದು ಸರ್ ಇದು ಯೂಸು?
ಇದು ನಾವು ಟ್ರಾನ್ಸ್ಮಿಟರ್ ಯೂಸ್ ಮಾಡ್ತಿದ್ವಿ. ನಾವು ಪ್ರೋಗ್ರಾಮ್ಸ್ ಕೊಡಬೇಕಾದ್ರೆ ಇವಾಗ ಸ್ಟುಡಿಯೋದಿಂದ ಬರ್ತದೆ ಪ್ರೋಗ್ರಾಮ್ ಎಲ್ಲ ಇನ್ಪುಟ್ ಕೊಡ್ತಿದ್ವಿ.
ಹೌದು. ಹೌದು ಹೌದು
ಇಲ್ಲಿ ಥ್ರೋ ಮಾಡಿದ್ರೆ ಯಾವ್ದು ಹೋಗುತ್ತೆ ಯಾವ್ದು ಹೋಗಬೇಕು ಅಂತ ನಮಗೆ ಇಲ್ಲಿ ಕೊಟ್ಬಿಡ್ತಿದ್ವಿ ಕಂಟ್ರೋಲ್ ಮಾಡೋಕ್ಕೆ.
ಕಂಟ್ರೋಲ್ ಮಾಡೋದು.
ಅಂದರೆ ನಾವು ಟ್ರಾನ್ಸ್ಮಿಟ್ರ್ ಇಲ್ಲಿಂದ ಕೊಟ್ಟರೆ ಟ್ರಾನ್ಸ್ಮಿಟ್ರಿಗೆ ಹೋಗುತ್ತಿತ್ತು.
ಸರಿ ಸರ್.
ಟ್ರಾನ್ಸ್ಮಿಟ್ರಿಂದ ಮೇಲ್ಗಡೆ ಟ್ರಾನ್ಸ್ಮಿಟಿಂಗ್ ಆ್ಯಂಟನ ಅಂತ ಇದೆ, ಅಲ್ಲಿಂದ ಆರ್ ಎಫ್ ಪವರು.
ಹೌದಾ ಅಂಟ
ಅವಾಗ ಮೀಡಿಯಮ್ ಇರ್ತಿತ್ತು, ಈಗ ಫ್ರೀಕ್ವೆನ್ಸಿ ಮಾಡ್ಯುಲೇಷನ್ ಇದಿದೆ. ಈ ಹಂಡ್ರೆಡ್ ಪಾಯಿಂಟ್ ಸಿಕ್ಸ್ ಮೆಗಾಹರ್ಟ್ಸಲ್ಲಿ ಈಗ ಮಾಡ್ಯುಲೇಷನ್ ಮಾಡಿ ಟ್ರಾನ್ಸ್ಮಿಟ್ ಮಾಡ್ತಾ ಇದ್ವಿ.
ಹೌದೌದು ಹೌದು.
ಅದು ಔಟ್ಪುಟ್. ಅದು ಪ್ರೈಮರಿ ಸಿಗ್ನಲ್ ಸ್ಟ್ರೆಂತ್ ಬಂದು R F power primary signal strength ಬಂದು ಸಿಕ್ಸ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಸೆಕೆಂಡ್ರಿ ಬಂದು ಒಂದು ಹಂಡ್ರೆಡ್ ಕಿಲೋಮೀಟರ್ಸ್ಗೂ ಹೋಗುತ್ತೆ. ಇದು ಇಲ್ಲಿಂದ ಇದು ಒನ್ ವೇ ಕಮ್ಯುನಿಕೇಷನ್ ಸಿಸ್ಟಮ್.
ಅದೇ ಅದೇ ಹಾಂ
ಇದು ಒನ್ ವೇ ಕಮ್ಯುನಿಕೇಷನ್ ಸಿಸ್ಟಮ್ ಇದು.
ಹಾಂ ಹಾಂ ಅದೇ ಮೊಬೈಲ್ ಥರ ಟೂ ವೇ ಇರೋಲ್ಲ. ಹಾಂ, ಅದೇ ಅದೇ ಹೌದು
ಹಾಂ, one way one way communication system, wireless.
ಹೌದು
ಇದು ಇದು ಇದ್ರ ಒಳಗಡೆ ಏನಿದೆ ಹೆಂಗಿದೆ ಅಂತ ನೋಡೋಕ್ಕೆ ಇದು ಈ ಸರ್ಕ್ಯೂಟ್ ಸರ್ಕ್ಯೂಟ್ ಇಟ್ಟಿದ್ದೀವಿ.
ಹಾಂ ಹಾಂ ಸರ್ಕ್ಯೂಟ್ಸ್ ಇದೆ. ಅದೇ ಸರಿ. ಹಾಂ ಹಾಂ ಅದೇ ಅದೇ ಗೊತ್ತಿಲ್ಲಲ್ಲ.
ಇದು ಓನ್ಲಿ ಫಾರ್ ಮಕ್ಕಳಿಗೆ, ಈಗಿನ ಜನ್ರೇಷನ್ಗೆ ಸುಮ್ಮ ಗೊತ್ತಿಲ್ವಲ್ಲ.
ಹಾಂ
ನಮ್ಮಲ್ಲಿ ಏನು ಯೂಸ್ ಮಾಡ್ತಾಯಿದ್ವಿ ಸಿಕ್ಕಿದ್ದು, ಇನ್ನೂ ಒಂದಷ್ಟು ಸಿಕ್ಕಿಲ್ಲ ಐಟಮ್ಸು.
ಹೌದು
ನಮ್ಮಲ್ಲಿ ಏನು ಈ ಸದ್ಯಕ್ಕೆ ಸಿಕ್ಕಿದೆ ಸುಮ್ಮನೆ ಮಕ್ಳುಗಳು ಈಗಿನ ಜನ್ರೇಷನ್ನು ಯುವಕರಿಗೆ ಯಾರು ನೋಡಿಲ್ಲ ಇವೆಲ್ಲ, ಒಂದು
ಹಳೆ ಹಳೆವೆಲ್ಲ ಮೂಲೆ ಸೇರ್ಕೊಬಿಟ್ಟಿದೆ, ಹಳೆವೆಲ್ಲ ಮೂಲೆ ಸೇರ್ಕೊಬಿಟ್ಟಿದೆ.
ಸೊ ಎಲ್ಲ ಇದು ಮೊಬೈಲ್ ಒಳಗಡೆ ಬಂದ್ಬಿಡ್ತಲ್ಲ.
ಸ್ವಲ್ಪ ನೋಡಲಿ ಅಂತ, ಹಾಂ ಒಂದು ಸ್ವಲ್ಪ ಫಿಸಿಕಲಾಗಿ ನೋಡಲಿ ಅಂತ ಇಟ್ಟಿದ್ದೀವಿ ಅಷ್ಟೇ. ಈಗಿನ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗ್ಬೋದು.
ಹೌದು ಸರ್, ನಾವೇ ಇವೆಲ್ಲ ಕೆಲವು ನಾವೇ ನೋಡಿಲ್ಲ.
ಹ್ಞೂ, ಹಳೇದು ಹಳೇದು ಯೂಸ್ ಮಾಡೋಕ್ಕೆ ಇದೆಲ್ಲ ಇದೆ ನೋಡಿ.
ಹೌದೌದು, thank you sir.
ಇದು ಆಮೇಲೆ ಬಂದಿದ್ದು ಎಲ್ಲ. ಇದು ಟೈಮ್ ಟೇಬಲ್ ಅಂತಾನೆ.
ಅದೇ ಅದೇ ಇದೆಲ್ಲ ನಾವು ಕಾಲದಲ್ಲಿ ನೋಡ್ತಿದ್ದೆ ಬಿಡಿ, ನಮ್ಮ ಫಂಕ್ಷನ್ಗಳೆಲ್ಲ ಅವೇ ಯೂಸ್ ಮಾಡ್ತಿದ್ದು.
ಹಾಂ, ಇದೆ ಅದೇ ಊರಲ್ಲೆಲ್ಲ ಮದುವೆ ಆದರೆ ಫಸ್ಟ್
ಹೌದು, ಮದುವೆ ಸುತ್ತಿ ಅಯ್ಯೋ ಆ ರಿಪೀಟ್ ಆಯ್ತಲೇ ಇರೋದು ಹಾಡುಗಳು.
ಅದು ಇಲ್ವೇ ಇಲ್ವಲ್ಲ ಸರ್, ಅದು
ಇದು ವಾಲ್ ಸಿಸ್ಟಮ್ ಬೇಸ್. ಅದನ್ನೇ ಇದು ಇದೆಯಲ್ಲ, ಇದ್ರ ಒಳಗಡೆ ಈ ಬೇಸ್ನ ಇಲ್ಲಿ ಕೂರಿಸ್ತೀವಿ.
ಹಾಂ ಹಾಂ ಹಾಂ
ಅವಾಗ ಆಂಪ್ಲಿಫಿಕೇಷನ್ ಮಾಡೋಕ್ಕೆ, ಪವರ್ ಆಂಪ್ಲಿಫೈ ಮಾಡೋಕ್ಕೆ, ಹೀಟ್ ಮಾಡಿ ಪವರ್ ಆಂಪ್ಲಿ. ಇವಾಗೇನು ಆಂಪ್ಲಿಫೈರ್ಸ್ ಎಲ್ಲ ಬಂದ್ಬಿಟ್ಟಿದೆ, ಸಣ್ಣ ಸಣ್ಣ ಟ್ರಾನ್ಸಿಸ್ಟ್ರು, I
ಹೌದೌದು,
ಚಿಕ್ಕದು ಇವೆಲ್ಲ
ಸಿಸು, ನಾನು ಟೆಕ್ನಾಲಜಿ ಎಲ್ಲ ಬಂದ್ಬಿಟ್ಟಿದೆ.
ಮೈಕ್ರೋ ಮೈಕ್ರೋ ಸೈಜು.
ಒಂದು ಚಿಪ್ಪೆಲ್ಲ ಎಲ್ಲ ಸಿಕ್ಬಿಡ್ತದೆ. ಅವಾಗ ಹಂಗಲ್ಲ, ಇದನ್ನು ಇಟ್ಟು ಹೀಟ್ ಮಾಡಿ ಪವರ್ ಆಂಪ್ಲಿಫಿಕೇಷನ್ ಮಾಡಿ ಒಂದು ಅರ್ಧ ಗಂಟೆ ಕಾದು ಆಮೇಲೆ ಟ್ರಾನ್ಸ್ಮಿಟರ್ ಆನ್ ಮಾಡ್ತಿದ್ವಿ ನಾವು.
ಕರೆಂಟಿಂದ ಇದು ಮಾಡ್ಬೇಕಾಯ್ತು.
ಹಾಂ, ಇವೆಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್. ಇದು ಗೂಸ್ ನೆಕ್ ಅಂತ ಹೇಳ್ತಾರೆ, ಗೂಸ್ ನೆಕ್ ಮೈಕ್ ಅಂತ. ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗಿಸ್ಕೋಬೋದು ಹೆಂಗೆ ಬೇಕಾದಂಗೆ.
ಇದಕ್ಕೆ ಇದಕ್ಕೆ ಮೈಕ್ ಮೈಕಿಗೆ.
ಹ್ಞೂ, ಮೈಕ್.
ಹಾಂ
ಇದು ಡಿ ಟೈಪು, ಇದು ಕ್ಯಾಸೆಟ್ಸು. ಇದು ನಾವು ಟೆಲಿಫೋನ್ ಟಾಕ್ ಲೈನ್ಸ್ ಯೂಸ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ.
ಸರಿ ಸರಿ.
ಟೆಲಿಫೋನ್ ಟಾಕಿನ ಇದು ಮಾಡ್ತೀವಲ್ಲ, ಆ ಟೆಲಿಫೋ phone in live live phone in live ಮಾಡೋಕ್ಕೆ ಯೂಸ್ ಮಾಡ್ತೀವಿ.
ಅದೇ ಅದೇ ಅಲ್ಲಿ ಫೋನಿನ ಕಾರ್ಯಕ್ರಮದಲ್ಲಿ ಮಾಡಿ ಆ ಕಡೆಯಿಂದ. ಹಾಂ, live ಮಾಡ್ಬೇಕಾದ್ರೆ ಅದೇ ಶ್ರೋತೃಗಳದ್ದು ಮಾತು ಕೇಳೋದು.
ಇದು ಸಿ ಆರ್ ಒ ಅಂತ, ಆಸಿಲೋಸ್ಕೋಪ್ ಅಂತ. ನಾವು ಸಿಗ್ನಲ್ ಮೆಜರ್ ಮಾಡಿ, ಸಿಗ್ನಲ್ ಸ್ಟ್ರೆಂತ್ ಮೆಜರ್ ಮಾಡೋಕ್ಕೆ, ಸಿಗ್ನಲ್ ಇದು ಮಾಡೋಕ್ಕೆ ಆಸಿಲೋಸ್ಕೋಪ್ ಅಂತ. ಈಗಲೂ ಎಲ್ಲ ಕಾಲೇಜ್ಗಳಲ್ಲಿ, ಈ ಕ ಎಜುಕೇಷನ್ ಇನ್ಸ್ಟಿಟ್ಯೂಷನಲ್ಲಿ ಸಿ ಆರ್ ಒ ಅಂತ ಯೂಸ್ ಮಾಡ್ತಾರೆ, ಆಸಿಲೋಸ್ಕೋಪ್ ಅಂತ. ಸಿಗ್ನಲ್ ಎಲ್ಲ ನೋಡೋಕ್ಕೆ, ವೋಲ್ಟೇಜ್ ಚೆಕ್ ಮಾಡ್ಕೊಳ್ಳೋಕ್ಕೆ. ಇದು ನೆಕ್ಸ್ಟ್ ಒಂದು ಸ್ವಲ್ಪ ಅಡ್ವಾನ್ಸಾಗಿ ಬಂದಿದ್ದು ಪ್ಲೇಯರ್ ಇದು. ಇದೆಲ್ಲ ಪವರ್ ಯೂಸ್ ಮಾಡೋಕ್ಕೆ, ಆಲ್ಟರ್ನೇಟ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಅದು ಇದು ಆ ರೆಸಿಸ್ಟರ್ ಇದೆಯಲ್ಲ, ಆ ರೆಸಿಸ್ಟರೆಲ್ಲ ನಾವು ಪವರ್ ಆಲ್ಟರ್ನೇಟ್ ಮಾಡಲಿಕ್ಕೆ ಯೂಸ್ ಮಾಡ್ತಿದ್ವಿ.
ಹಾಂ
ಇದು ಆರ್ ಸಿ ಎ ಮೈಕ್ ಅಂತ, ಡೈನಾಮಿಕ್ ಮೈಕು.
ಸರಿ. ಹ್ಞೂ
ಇದು ಕಂಡೆನ್ಸರ್ ಮೈಕ್, ಕೆಳಗಡೆ ಇರುವ ಡೇ ಟೈಪ್ಸ್ ಆಫ್ ಮೈಕ್ಸು.
ಚಿಕ್ಕ ಚಿಕ್ಕವು. ಹಾಂ
ಹ್ಞೂ, ಇದು ಆರ್ ಸಿ ಅಂದರೆ ಒನ್ ಮೈಕ್ ಇಟ್ಬಿಟ್ಟು ಸುತ್ತ ಏಳೆಂಟು ಹತ್ತು ಜನ ಕುಂತ್ಕೊಂಡ್ರೆ ಅಷ್ಟು ಪಿಕಪ್
ನಾಟಕ
ಹಾಂ, ರಿಸೀವ್ ಆಗುತ್ತೆ.
ಮೂರು ಡೈರೆಕ್ಷನಲ್ಲಿ.
ನಾಟಕ ಗಿಟಕ
ಹಾಂ ಹಾಂ, ವಾಯ್ಸ್ ರಿಸೀವ್ ಆಗುತ್ತೆ.
ಆವಾಗ R C R C A mic ಅಂತ ನಾವು ಡೈನ ಡೈನಾಮಿಕ್ ಮೈಕ್ ಅಂತ ಹೇಳ್ತೀವಿ. ಅದು ಅಷ್ಟು ಪಿಕಪ್ ಆಗಿ ಅದರಿಂದ ರೆಕಾರ್ಡ್ ಮಾಡ್ತೀವಿ.
ಓ ಹಾಂ, ಸರಿ ಸರಿ.
ಈಗೆಲ್ಲ ತಬಲಾ ಅವೆಲ್ಲ ಮಾಡ್ಬೇಕಂದ್ರೆ ಎರಡೆರಡು ಮೈಕ್ ಕೊಡ್ಬೇಕು ಅವ್ರಿಗೆ.
ಹಾಂ
ಒಂದೇ ಮೈಕಲ್ಲಿ ಆವಾಗ ಯೂಸ್ ಮಾಡ್ತೀವಿ.
ಒಂದೇ ಮೈಕಲ್ಲೇ ಆಗುತ್ತಿತ್ತು.
ಇಲ್ಲಿ ಇಷ್ಟೇ. ಇದು ಸ್ಪೀಕರು.
ಸರಿ,
ಇದು ಸೇಮ್ ಸಣ್ಣದಾಗಿ ಎಲ್ಲರೂ ಕಂಟ್ರೋಲ್ ಮಾಡಬೇಕಂದ್ರೆ ಇದೊಂದು ಕನ್ಸೋಲ್ ಅಂತ ಯೂಸ್ ಮಾಡ್ತೀವಿ.
ಇರಲಿ ಇರಲಿ. ಹಾಂ ಸರ್, ತಮ್ಮ ಹೆಸರು ಸರ್?
ವೆಂಕಟೇಶ್ ಅಂತ.
ವೆಂಕಟೇಶ, ಆಕಾಶವಾಣಿ. ಹಾಂ.